ಕರ್ನಾಟಕ ಕೇರಳ ಗಡಿಯಲ್ಲಿ ಕಡಲ್ಕೊರೆತ ಹೆಚ್ಚಳವಾಗ್ತಾ ಇದೆ. ಸಮುದ್ರ ತುದಿಯಲ್ಲಿ ವಾಸ ಮಾಡ್ತಾ ಇರುವಂತಹ ಜನರಿಗೆ ಇದೀಗ ಸಂಕಷ್ಟಗಳು ಎದುರಾಗ್ತಾ ಇದೆ. ಕಡಲ ತಟದಲ್ಲಿ ವಾಸ ಮಾಡ್ತಿರುವ ಜನರಿಗೆ ಅನೇಕ ಸಮಸ್ಯೆಗಳು ಎದುರಾಗ್ತಾ ಇದೆ. ಕೇರಳದ ಮಂಜೇಶ್ವರ ತಾಲೂಕಿನ ಕನ್ವ ತೀರ್ಥದಲ್ಲಿ ಅನೇಕ ಸಮಸ್ಯೆಗಳನ್ನ ಜನ ಎದುರಿಸ್ತಿದ್ದಾರೆ. ಕನ್ನಡಿಗರೇ ಹೆಚ್ಚಿರುವಂತಹ ಕನ್ವ ತೀರ್ಥದಲ್ಲಿ ಕಡಲ್ ಕೊರೆತ ಹೆಚ್ಚಳವಾಗ್ತಾ ಇದೆ. ಇನ್ನು ಕಡಲ್ ಕೊರೆತ ಹೆಚ್ಚಳವಾಗ್ತಾ ಇರೋದ್ರಿಂದಾಗಿ ಸಮಸ್ಯೆಗಳು ಹೆಚ್ಚಳವಾಗ್ತಾ ಇದೆ. ಉಳ್ಳಾಲ ಬೆಟ್ಟಪಾಡಿಯಿಂದ 1 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಕನ್ವ ತೀರ್ಥ ಗ್ರಾಮ. ಇಲ್ಲಿ ಕನ್ನಡಿಗರೇ ಅತಿ ಹೆಚ್ಚಾಗಿ ವಾಸವನ್ನ ಮಾಡ್ತಾ ಇದ್ದಾರೆ. ಗಡಿ ಕನ್ನಡಿಗರ ಸಮಸ್ಯೆಯನ್ನ ಬಗೆಹರಿಸುವಲ್ಲಿ ಕೇರಳ ಸರ್ಕಾರ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ. ಇನ್ನು ಗಡಿ ಭಾಗದಲ್ಲಿ ಇರುವಂತಹ ಕನ್ನಡಿಗರನ್ನ ಕಡೆಗಣಿಸಲಾಗ್ತಾ ಇದೆ. ಆ ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಕೇರಳ ಸರ್ಕಾರ ನಿರ್ಲಕ್ಷ್ಯವನ್ನ ತೋರ್ತಾ ಇದೆ. 3 ವರ್ಷ ಆಯಿತು, ನಿರಂತರ 3 ವರ್ಷಗಳಿಂದ ಈ ಸಮಸ್ಯೆಯನ್ನ ಕೇರಳ ಸರ್ಕಾರ ಬಗೆಹರಿಸ್ತಿಲ್ಲ. ಇನ್ನು ಮನೆ ಮಠಗಳನ್ನು ಕಳೆದುಕೊಳ್ಳುವಂತಹ ಭೀತಿಯಲ್ಲಿ ಗಡಿನಾಡ ಕನ್ನಡಿಗರಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸಮುದ್ರ ತಟದಲ್ಲಿ ಇರುವಂತಹ ಮನೆಗಳು ಈಗಾಗಲೇ ಕುಸಿದು ಬೀಳ್ತಾ ಇವೆ. ಅದೇ ರೀತಿಯಾಗಿ ಇನ್ನಷ್ಟು ಮನೆಗಳು, ಇಡೀ ಗ್ರಾಮದಲ್ಲಿ ಅನೇಕ ಮನೆಗಳು ಹಾಳಾಗುವಂತಹ ಒಂದು ಸಮಸ್ಯೆ ಇದೀಗ ಜನರನ್ನ ಕಾಡ್ತಾ ಇದೆ. ಆ ಭೀತಿಯಲ್ಲಿ ಜನ ದಿನ ದೂಡ್ತಾ ಇದ್ದಾರೆ. ಹೀಗಾಗಿ ಶಾಶ್ವತವಾಗಿ ಈ ಕಡಲ್ ಕೊರೆತಕ್ಕೆ ಪರಿಹಾರವನ್ನ ನೀಡಬೇಕು ಅಂತ ಕೇರಳ ಸರ್ಕಾರಕ್ಕೆ ಜನರು ಮನವಿಯನ್ನ ಮಾಡ್ತಾ ಇದ್ದಾರೆ. 3 ವರ್ಷಗಳಿಂದ ಸತತವಾಗಿ ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಆದರೆ ಕೇರಳ ಸರ್ಕಾರ ಮಾತ್ರ ಇತ್ತ ತಲೆ ಹಾಕಿ ಮಲಗ್ತಾ ಇಲ್ಲ. ಅತಿ ಹೆಚ್ಚು ಕನ್ನಡಿಗರು ಇರುವಂತಹ ಈ ಒಂದು ಗಡಿ ಊರಿನ ಜನರ ಸಮಸ್ಯೆ ಮತ್ತಷ್ಟು ಹೆಚ್ಚಳವಾಗ್ತಾ ಇದೆ. ಇನ್ನು ದೃಶ್ಯಾವಳಿಯಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ, ಯಾವಾಗ ಆ ಊರೊಳಗೆ ನೀರು ನುಗ್ಗತ್ತೋ, ಅದೇ ರೀತಿಯಾಗಿ ಯಾವಾಗ ಮನೆಗಳು ಕೆಳಗೆ ಉರುಳತ್ತೋ, ಯಾವ ಅವಾಂತರಗಳು ಎದುರಾಗತ್ತೋ, ಈ ರೀತಿಯಾದಂತಹ ಭೀತಿಯಲ್ಲಿ ಜನ ದಿನ ದೂಡ್ತಾ ಇದ್ದಾರೆ. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಚಿಟ್ಚಾಟ್ ಮಾಡಿದ್ದಾರೆ, ನೋಡಿ.
ಕೇರಳ ಭಾಗದ ಮಂಜೇಶ್ವರದ ಕಣ್ವತೀರ್ಥ ಸಮುದ್ರ ತೀರದಲ್ಲಿರುವಂತಹ ಗಡಿನಾಡ ಕನ್ನಡಿಗರ ಸಮಸ್ಯೆಯ ಬಗ್ಗೆ ನಾವು ಮಾತನಾಡ್ತಾ ಹೋಗ್ತಾ ಇದ್ವಿ. ಎಷ್ಟರ ಮಟ್ಟಿಗೆ ಇಲ್ಲಿ ಕಡಲಿನ ಅಬ್ಬರ ಇದೆ, ಕಡಲ ಕೊರತ ಇದೆ ಅನ್ನುವಂಥದ್ದು. ಸದ್ಯ ನಾನು ಅದೇ ಪ್ರದೇಶದಲ್ಲಿ ಇದ್ದೇನೆ, ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ದಿನದಿಂದ ದಿನಕ್ಕೆ ಈ ಮನೆಯವರು ಕೂಡ ಆತಂಕಕ್ಕೀಡಾಗಿದ್ದಾರೆ. ಯಾವಾಗ ನಮ್ಮ ಮನೆಯ ಪ್ರದೇಶವನ್ನ ಸಮುದ್ರದ ಅಲೆಗಳು ಆವರಿಸಿತ್ತು, ಯಾವಾಗ ನಾವು ನಮ್ಮ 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 ಮನೆಯ ಭೂಪ್ರದೇಶ ಕೂಡ ಸಮುದ್ರ ಪಾಲಾಗುತ್ತೋ ಅನ್ನುವ ರೀತಿಯ ಆತಂಕಗಳನ್ನು ಎದುರಿಸ್ತಾ ಇದ್ದಾರೆ. ಇವರ ಹತ್ರ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಯಾವ ರೀತಿ ಸರ್ಕಾರ ಇವರ ಸಮಸ್ಯೆಗೆ ಸ್ಪಂದಿಸ್ತಾ ಇದೆ, ಯಾವ ರೀತಿಯ ಸಂಕಷ್ಟಗಳು ಇದೆ ಅನ್ನುವಂಥದ್ದು. ಸರ್, ಇಲ್ಲೂ ಕೂಡ ಸಮುದ್ರದ ಒಂದು ಕೊರೆತ ದಿನನಿತ್ಯ ತಮ್ಗೆ ಆತಂಕವನ್ನು ನಿರ್ಮಾಣ ಮಾಡ್ತಾ ಇದೆ. ತಮ್ಮ ಸಮಸ್ಯೆಯನ್ನ ಕೇಳುವಂತವ್ರು ಯಾರಾದ್ರೂ ಇದ್ದಾರಾ ಇಲ್ಲಿ?
ಕಳೆದ ಸಲ DC ಎಲ್ಲ ಬಂದಿದ್ದಾರೆ, ಪಂಚಾಯತ್ನವರು ಬರ್ತಾರೆ, ಬಂದು ನೋಡಿ ಹೋಗಿದ್ದಾರೆ, ಮತ್ತೆ ಏನು ಮಾಡಲಿಲ್ಲ. ಹೇಳ್ತಾರೆ ನೋಡುವ ಅಂತ. ಅದು ನಮಗೆ ಹೇಗೆ ಗೊತ್ತಾಗುದು ಏನು ಮಾಡ್ತಾರೆ? ನಾವು ಕಂಪ್ಲೇಂಟ್ ಮಾಡ್ತೇವೆ, ಅವ್ರು ಬರ್ತಾರೆ, ನೋಡಿ ಹೋಗ್ತಾರೆ. ಸರ್ಕಾರದವರು ಬಂದು ಕಲ್ಲಾಗ್ತೇವೆ ಅದಾಗ್ತಾರೆ ಅಂತ ಹೇಳ್ತಾರೆ. ಅದೇ ಇವರನ್ನ ಮಿತ್ರ ಹೇಳಿದಾಗೆ ಅಲ್ಲಿ ಸೋಮೇಶ್ವರದಲ್ಲಿ ಎಲ್ಲ ಕಲ್ಲಿಟ್ಟರೆ ಅದರ ಎಫೆಕ್ಟ್ ಅಂತ ನಮ್ಮ ಅನಿಸಿಕೆ. ಹಾಗೆ ನಮಗೆ ತುಂಬ ಹೆದರಿಕೆ ಆಗ್ತದೆ. ಅಂದರೆ ನಾವು ಎಲ್ಲಿ ಹೋಗುದು ಈಗ ಹೋಗಿ ಅಂತ ಇಲ್ಲ. ಸರ್ಕಾರ ಅದೇ ಹೇಳುದು ಲಾಸ್ಟಿಗೆ, ಕೊರತಾಗೆ ನೀವು ಹೋಗಿ ಅಂತ, ಎಲ್ಲಿ ಹೋಗುದು? ಅದು ಸುಲಭ ಅಲ್ಲ ನಮ್ಮ ಮನೆ ಬಿಟ್ಟು ಹೋಗಲಿಕ್ಕೆ. ಹಾಗೆ
ಈಗ ನಾವು ನಮ್ಮ ಮಂಗಳೂರಲ್ಲಿ ನೋಡ್ತಾ ಇದ್ವಿ, ಒಂದು ತಡೆಗೋಡೆ ಏನಾದ್ರೂ ಮಾಡ್ತಾರೆ, ಹೆಸರಿಗೆ ತಕ್ಕ ರೀತಿಯಲ್ಲಾದ್ರೂ ಮಾಡ್ತಾರೆ. ಸೊ ಇಲ್ಲಿ ಅದನ್ನು ಮಾಡಿಲ್ಲ ಅಂದ್ರೆ ಈ ಕೇರಳ ಸರ್ಕಾರ ಕೂಡ ನಿಮ್ಮ ನಿರ್ಲಕ್ಷ್ಯ ಮಾಡ್ತಾ ಇದೆ ಹೇಗೆ?
ಅಲ್ಲ, ಅವರು ಕೆಲವರು ಹೇಳ್ತಾರೆ ಆಫೀಸರ್ಸ್ ಬಂದಾಗ, ಓ ಅದು ಕಲ್ಲು ಇಡಬೇಕಾದರೆ ತುಂಬ ಮನೆ ಬೇಕಂತೆ ಅವರಿಗೆ, ಒಂದು ಮನೆ ನೋಡ್ತಾರಂತೆ ಅವರು. ಅಷ್ಟು ಖರ್ಚು ಮಾಡುವಾಗ ಮನೆ ಬೇಕು, ಅಷ್ಟು ಕೃಷಿ ಬೇಕು ಎಲ್ಲ ಬರ್ತಾರೆ, ಚೆಕ್ ಮಾಡ್ಲಿಕ್ಕೆ ಬರ್ತಾರೆ, ಕೃಷಿ ನೋಡಲಿಕ್ಕೆ ಬರ್ತಾರೆ. ತೆಂಗಿನ ಮರ ಅವ್ರು ಹೇಳ್ತಾರೆ ಖಾಲಿ ತೆಂಗಿನ ಮರ ಇರುವುದು ಇಲ್ಲಿ, ಇಷ್ಟು ಸರ್ಕಾರ ಖರ್ಚು ಮಾಡಲಿಕ್ಕೆ ಹಣ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಬಂದು ಹೋಗ್ತಾರೆ, ಆಶ್ವಾಸನೆ ಕೊಡ್ತಾರೆ, ಬರ್ತಾರೆ ಆಫೀಸರ್ಸ್, ಬರುವುದಿಲ್ಲ ಅಂತಲ್ಲ, ಎಲ್ಲ ಬರ್ತಾರೆ ನೋಡಲಿಕ್ಕೆ. ಆದರೆ ಈಗ ಸದ್ಯಕ್ಕೆ ಅವ್ರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ನನಗೆ ಕಾಣ್ತದೆ. ಇಮಿಡಿಯೇಟ್ಲಿ ಖರ್ಚು ಮಾಡೋದು ಈಗ ಇಷ್ಟು, ಮತ್ತೆ ಏನು ನಮಗೆ ಏನಾದ್ರು ಗೊತ್ತಿಲ್ಲ ಎಂತ ಮಾಡ್ತಾರೆ ಅಂತ. ಮೊನ್ನೆ ಇವರಿಗೆ ಹೇಳಿದ್ದಾರೆ, ನಿಮ್ಮ ಮನೆಯವರಿಗೆ, ಇಲ್ಲಿ ಒಂದು ಮನೆ ಉಂಟಲ್ಲ ಖಾಲಿ ಮಾಡಿದ ಪಂಚಾಯತ್ ಹೇಳಿದಾರಂತೆ, ಬರ್ತಾರೆ ಆಫೀಸರ್, DC ಬಂದಿದ್ದಾರೆ, ಕೆಲವೆಲ್ಲ ಎಲ್ಲ ಬರ್ತಾರೆ. ಹಾಗೆ ಇದೊಂದು 4 ದಿವಸದಲ್ಲಿ ತುಂಬ ಬಂತು ಎದುರು. ಇಷ್ಟು ನಾನು ಹೇಳಿದಲ್ಲ, ನನಗೆ 64 ವರ್ಷ ಆಯಿತು, ನಾನು ನೋಡಲಿಲ್ಲ. ಇಲ್ಲಿ ಬಲ ಇಟ್ಟು ಅಷ್ಟು ಜಾಗ ಇತ್ತು, ನಾನು ಹೇಳಿದೆ 80 ಮೀಟರ್ ಇತ್ತು ಹೊರಗೆ, ಈಗ ಅದು 80 ಮೀಟರ್ ಒಳಗೆ ಬಂದಿದೆ ಸೀದಾ. ಈ ತೆಂಗಿನ ಮರ ಎಲ್ಲ ಇದು ರೋಡು, ಆ್ಯಕ್ಚುಲಿ ಇದು ರೋಡು, ಅದು ಹೋಗಿ ಈಗ ಇನ್ನು ಈ ರೋಡ್ ಮೇಲೆ ತೆಂಗಿನ ಮರ ಬೀಳಲಿಕ್ಕೆ ಸ್ಟಾರ್ಟ್ ಆಗಿದೆ ಎಲ್ಲ. ನಾವೆಲ್ಲ ಯಾವುದು 80 ಮೀಟರ್ ಹೋದ ಅಲ್ಲಿದ್ದೆವು. ಈಗ ಇದು ಏನಂತ ನೇಚರ್ನದ್ದ ಅಲ್ಲ, ಕಲ್ಲಿನ ಎಫೆಕ್ಟ ಅಲ್ಲ, ಜನರ ಪಾಪವ ಎಂತ ನನಗೆ ಗೊತ್ತಾಗುದಿಲ್ಲ ಎಂತ ಅಂತ.
ಸರ್, ಏನು ಈ ಸಮಸ್ಯೆ ಹೇಗೆ, ಎಷ್ಟು ವರ್ಷದಿಂದ,
ಸಮಸ್ಯೆ ಇದು ಈಗ 2-3 ವರ್ಷದಿಂದ ಸಮಸ್ಯೆ ಜಾಸ್ತಿ ಉಂಟು. ಕಡಲು ಸ್ವಲ್ಪ ಜೋರಾದಾಗ, ಸ್ವಲ್ಪ ರಫ್ ಆದಾಗ ಇಲ್ಲಿ ಕಡಲ ಕೊರೆತ ಸ್ಟಾರ್ಟ್ ಆಗ್ತದೆ. ಇದು ಕಾರಣವೇ ಒಂದು ಬಟ್ಟವಾಡಿಯಲ್ಲಿ ಕಲ್ಲು ಹಾಕಿದ್ದಾರೆ, ಮತ್ತೊಂದು ಹಾರ್ಬರ್ ಮಂಜೇಶ್ವರದಲ್ಲಿ. ಇದರ ಎಫೆಕ್ಟಿಂದ ಇಲ್ಲಿ ನೀರಿನ ತಡೆ ಇದು ಕೊರೆತ ಸ್ಟಾರ್ಟ್ ಆಗ್ಬೋದು. ಇದಕ್ಕೆ ಗೌರ್ಮೆಂಟ್ ಏನಾದ್ರು ಪರಿಹಾರ ಹಿಡಿಬೇಕು. ಏನಾದರೂ ಕಲ್ಲು ಏನೋ ಹಾಕಿದರೆ ಇಲ್ಲಿ ನಮಗೆ ಉಳಿಯಬಹುದು, ಇಲ್ಲಿ ನಿಲ್ಲಬಹುದು. ಇಲ್ಲದ್ರೆ ನಮ್ಗೆ ಇಲ್ಲಿ ಸಾಧ್ಯವಿಲ್ಲ ನಿಲ್ಲಲಿಕ್ಕೆ. ಇನ್ನು ವರ್ಷ ಹೋದ ಮೇಲೆ ಜಾಸ್ತಿ ಇದು ಕೊರೆತ ಜಾಸ್ತಿ ಹಾಕಿಕೊಂಡೇ ಹೋಗ್ತದಲ್ಲ. ಅದೇ ಇನ್ನು ಮನೆ ಉಂಟು ಈಚೆ ಎಲ್ಲ ಸೈಡ್ನಲ್ಲಿ, ಕೆಳಗೆಲ್ಲ ತುಂಬ ಮನೆ ಉಂಟು.
ಎಷ್ಟು ವರ್ಷದಿಂದ ಈ ತರ ಆಗ್ತಾ ಇದೆ ಈ ಸಮಸ್ಯೆ ಸ್ಟಾರ್ಟ್ ಆಗಿದೆ?
ಇದು 3 ವರ್ಷ ಆಯಿತು. 3 ವರ್ಷದಿಂದ ಈ ಸಮಸ್ಯೆ ಜಾಸ್ತಿ ಆಗ್ತಾ ಉಂಟು. ಅದು ಅಲ್ಲಿ ಅವರು ಕಲ್ಲು ಹಾಕಿ, ಅಲ್ಲಿ ಸಮುದ್ರಕ್ಕೆ ಕಲ್ಲು ಹಾಕಿದ್ದಾರೆ, ಬ್ರೇಕ್ ವಾಟರ್ ಮಾಡಿದ್ದಾರೆ, ಅದರ ನಂತರ ಇಲ್ಲಿ ಹಾರ್ಬರ್ ಮಾಡಿದ್ದಾರೆ. ಇದರ ಎಫೆಕ್ಟಿಂದ ಈ ನೀರು ಬಂದು ಇಲ್ಲಿ ಕೊರೆತ ಸ್ಟಾರ್ಟ್ ಆಗ್ತದೆ.
ಎಸ್, ಇದು ಈ ಭಾಗದ ಗಡಿನಾಡ ಕನ್ನಡಿಗರ ಒಂದು ಅಳಲು ಅಂತ ಹೇಳ್ಬೋದು. ನಾನು ಹೇಳ್ತಾ ಇದ್ದೆ, ಭಾವನಾತ್ಮಕವಾಗಿ ಕರ್ನಾಟಕದೊಂದಿಗೆ ಬೆಸುಗೆಯನ್ನು ಹೊಂದಿದ್ರು ಕೂಡ ಆಡಳಿತಾತ್ಮಕವಾಗಿ ಕೇರಳದಲ್ಲಿದ್ದ ಸಂದರ್ಭ ಅವರ ಸಮಸ್ಯೆಗೆ ತ್ವರಿತವಾಗಿ ಪರಿಹಾರ ಸಿಗ್ತಾ ಇಲ್ಲ. ಇನ್ನಷ್ಟು ಅಪಾಯದ ಆಹ್ವಾನ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ವೀರೇಶ್ ಕಡ್ಲಿಕೊಪ್ಪ ಜೊತೆ ಆದಿತ್ಯ, TV5 Mangaluru.